ಹಲೋ, ಹಾಯ್, ನಮಸ್ತೆ. ನಾವು ನಿಮ್ಮ ಪ್ರೀತಿಯ Vaishnavi. Welcome to my YouTube channel KalgiCouples. ನಮ್ಮ ಚಾನಲ್ನ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ವೋ ಅವರು ಪ್ಲೀಸ್ ಹೋಗಿ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಮತ್ತು ಲೈಕ್ ಶೇರ್ ಮಾಡೋದನ್ನು ಮರಿಬೇಡಿ. ಇವತ್ತು ಬನ್ನಿ ಮಾಮಿ ಏನು ಮಾಡ್ತಾ ಇದ್ದಾರೆ ಅಂತ ಅಂದ್ಕೊಂಡು ಕೇಳೋಣ. ಮಾಮಿ ಏನು ಮಾಡ್ಲಿಕತ್ತೀರಿ?
ಇವತ್ತು ನೋಡುವ ಅಳ್ಳು, ಜೋಳದ ಅಳ್ಳು. ಇದು ನಾಗಪ್ಪಗ ವಿಶೇಷ. ಹಾಲು ಹಾಕ್ಬೇಕಾದ್ರೆ ನಮ್ಮ ಕಡೆ ನಾಗರಿಗೆ ಅಳ್ಳನ್ನು ಹಾಕ್ತೀವಿ.
ಹಾಂ ಹಾಂ
2 ದಿವಸ ಹಾಕ್ತೀವಿ, ಮೊದಲನೇ ದಿವಸ ಮತ್ತು ಎರಡನೇ ದಿವಸ ಹಾಕ್ತೀವಿ.
ಹಾಂ.
ಅದಕ್ಕೆ ಜೋಳ ಹುರಿಯೋಣ, ಅಳ್ಳು ಹುರಿಯೋಣ ಅಂತ ಹುರಿತಾ ಇದ್ದೀನಿ.
ಅಳ್ಳು ಹುರಿಲಿಕತ್ತೀರಿ?
ಹಾಂ, ಅಳ್ಳು ಹುರಿತಾ ಇದ್ದೀನಿ. ಇದು ಜೋಳ.
ಹಾಂ.
ಇದು ನಿನ್ನಿನ ದಿವಸನೇ ಒಂದು ಸ್ವಲ್ಪ ಸಂಜೆ ಮುಂದೆ ನೀರು ಹಾಕಿ ಒಂದು ಸಲ ಎರಡು ಸಲ ತೊಳೆದು ಆಮೇಲೆ ಒಂದು ಸ್ವಲ್ಪ ಬಿಸಿ ನೀರು, ಬೆಚ್ಚಗೆ ಒಂದು ನೀರು ಒಂಚೂರು ಸೋಡಾ ಹಾಕಿ ಇಟ್ಟಿದ್ದೆ.
ಹಾಂ. ಹಾಂ ಹಾಂ.
ಇವತ್ತು ಮುಂಜಾನೆ ಹೊತ್ತು ಒಣ ಹಾಕ್ಲಿಕ್ಕೆ ಇಟ್ಟಿದ್ದೆ.
ಹಾಂ.
ಈಗ ಹುರಿದು ಬಿಡ್ತೀನಿ.
ಹುರಿಲಿಕತ್ತಾರ ನೋಡ್ರಿ.
ಹುರಿತೀನಿ.
ನಾಗಪ್ಪನ ಹಬ್ಬ ಹತ್ರ ಬಂತಲ್ಲ, ಹಾಗಾಗಿ ಅಳ್ಳು ಹುರಿಲಿಕತ್ತಾರ. ನಮ್ಮ ಹೆಂಗೆ ಬರ್ತಾವ ಇವಾಗ ಜೋಳ ಹಾಕ್ಯಾರ ನೋಡಮ್ಮ, ಅಳ್ಳು ಹೆಂಗೆ ಆಗ್ತಾವ ಅಂತ ಅನ್ಕೊಂಡು ಹಾರ್ಲಿಕತ್ತಾವ ಆಲ್ರೆಡಿ.
ಸೌಂಡ್ ಬರ್ತವಲ್ಲ?
ಸೌಂಡ್ ಬರ್ತಾವ ನೋಡಿ ನೋಡಿ, ಅಳ್ಳಾಗ್ತಾ ಇದೆ, ಅಳ್ಳಾಗ್ತಾ ಇದೆ. ಇದರಿಂದ ಏನೇನು ಮಾಡ್ಬೋದು ಮಾಮಿ?
ಇಲ್ಲ,
ನೋಡ್ರಿ, ಒಂದು ಒಬ್ಬಿಗೆ ಇಷ್ಟು ಅಳ್ಳು ಬರ್ತಾವ. ಇದ್ರೊಳಗಿನ ನಾವು ಆರಿಸ್ಕೋಬೇಕು. ಚಲೋದಿಲ್ಲ ಈಗ ದೇವ್ರಿಗೆ ಮೀಸಲ್ದಂತ ಅನ್ಕೊಂಡು ತೆಗೆದಿಡ್ಲಿಕತ್ತಾರ.
ಒಂದು 5 ಒಬ್ಬಿ ತೆಗಿತೀನಿ ಇದು.
5 ಒಬ್ಬಿ ತೆಗಿತಾರಂತ.
2 ನಾಗರಿಗೆ ಆಗ್ತವೆ. ಆಮೇಲೆ ಕೃಷ್ಣ ದೇವರಿಗೆ ಗೋಕುಲಾಷ್ಟಮಿ ಅವತ್ತು ರಾತ್ರಿ ಪೂಜೆ ಮಾಡ್ಬೇಕಾದ್ರೂ ಇದು ಅಳ್ಳು ಹಾಕ್ತೇವೆ ನಾವು.
ಹಾಂ ಹಾಂ ಹಾಂ. ಅಳ್ಳು ಹಾಕ್ತಾರಾ?
ಹಾಂ, ಅಳ್ಳು ಹಾಕ್ತೇವೆ ಪೂಜೆಗೆ.
ಹಾಂ ಹಾಂ ಹಾಂ.
ಹಣ್ಣು ಹಂಪಲು ಎಲ್ಲ, ಹಾಲು ಅವಲಕ್ಕಿ ಅವೆಲ್ಲ ಉಂಡೆಗಳೆಲ್ಲ ಮಾಡ್ತೇವೆ.
ಹಾಂ ಹಾಂ.
ಅದು ಅವತ್ತು ಮಾಡೋ ಮುಂದೆ ತೋರಿಸ್ಬೇಕು.
ಹೌದು ಹೌದು.
ಇದು ಅಳ್ಳುನೇ ವಿಶೇಷ, ಅವತ್ತು ಹಾಕ್ತೇವೆ ಹಿಂಗೆ.
ಹಾಂ.
ಒಂದು
ಅಲ್ರಿ, ಇದು ನಾಗಪ್ಪಗೆ ಯಾವ್ಯಾವ ಉಂಡೆ ಮಾಡ್ತೀವ್ರಿ?
ನಾಗಪ್ಪಗ ಎಳ್ಳು ಚಿಗಳಿ ತಂಬಿಟ್ಟು. ಎಳ್ಳು ಚಿಗಳಿ ಅಂದರೆ ಇದು ಎಳ್ಳಿಂದು, ಎಳ್ಳು, ಕೊಬ್ಬರಿ, ಜಾಜಿಕಾಯಿ, ಆಮೇಲೆ ಅಂತಾರೆ ಇದು ಏಲಕ್ಕಿ ಪೌಡ್ರು, ಬೆಲ್ಲ ಇವೆಲ್ಲ ಹಾಕಿ ಅದು ಮಾಡೋ ಮುಂದೆ ತೋರಿಸ್ತೀನಿ ಅಂತ.
ಹಾಂ ಹಾಂ. ಹಾಂ ಹಾಂ. ಎಳ್ಳು ಚಿಗಿಳಿ ಮತ್ತು
ತಂಬಿಟ್ಟು. ತಂಬಿಟ್ಟು ಅಂದರೆ ಇದು ಪುಟಾಣಿ ಹಿಟ್ಟಿಂದು ಮಾಡ್ತೇವೆ ನಮ್ಮ ಕಡೆ.
ಹಾಂ ಹಾಂ ಹಾಂ.
ಇಲ್ಲಿ ಕೆಲವೊಬ್ರು ಅದು ಅಕ್ಕಿ ನೆನೆ ಇಟ್ಟು ಅದು ಹಿಟ್ಟು ತೆಗೆದು ಅದಕ್ಕೆ ಬೆಲ್ಲ ಹಾಕಿ ಮಾಡ್ತಾರೆ, ಅದು ತಂಬಿಟ್ಟು ಅಂತ. ಅದು ತಂಬಿಟ್ಟು ಅಂದ್ರೆ ನಮ್ಮಲ್ಲಿ ಅದು ನಾನೇ ಅದು ಏರ್ಸಲ್ಲ. ನಮ್ಮ ಕಡೆ ಎಲ್ಲನೂ ಅದು ತಂಬಿಟ್ಟು ಅಂದರೆ ಇದು ಇದೇ ಮಾಡ್ತಾರೆ, ಏನಂತಾರೆ, ಪುಟಾಣಿ ಹಿಟ್ಟನ್ನೇ ಮಾಡ್ತಾರೆ.
ಹಾಂ ಹಾಂ. ಇದು ಶೇಂಗಾ ಉಂಡೆ, ಬೇಸನ್ ಉಂಡೆ ಇವೆಲ್ಲನೂ ಮಾಡ್ದ ಅವೆಲ್ಲ ಮಾಡಿದೆ.
ಹಾಂ, ಮಾಡ್ತಾರೆ ಮಾಡ್ತಾರೆ ಮಾಡ್ತಾರೆ.
ಇವಾಗ ನೋಡ್ರಿ, ಎರಡನೇ ಒಬ್ಬಿ ಹಾಕ್ಲಿಕತ್ತಾರ.
ಹಾಂ, ಎಲ್ಲ ಎಲ್ಲ ಮುತ್ತೈದೆಯರಿಗೆ ಸ್ವಲ್ಪ ಕಡೆ ಎಲ್ಲ ಉಡಿನೂ ತುಂಬ್ತಾರೆ.
ಹಾಂ ಹಾಂ ಹಾಂ.
ಹಿಂಗಾಗಿ ಬೇಕಾಗ್ತಾವೆ ತಂಬಿಟ್ಟು, ಎಳ್ಳು ಚಗಳಿ, ಕೊಬ್ಬರಿ.
ನೋಡ್ರಿ, ಅಳ್ಳು ಮನೆಯೊಳಗೆ ಹುರ್ಕೊಳ್ಳೋದು. ನೋಡಮ್ಮ ಇವಾಗ ಹೆಂಗೆ ಬರ್ತಾವ ಅಂತ ಅಂದ್ಕೊಂಡು.
ನೀವು ಸಣ್ಣವರಿದ್ದಾಗ ಏನು ಮಾಡ್ತಿದ್ರಿ ನಿಮ್ಮಮ್ಮ ಅವರು?
ನಮ್ಮಮ್ಮರಿದೆ ನಂಬಲ್ಲೇ ಒಂದು 2 ಸೇರು ಜೋಳ ನೆನೆಸ್ತಿದ್ರು.
ಹಾಂ.
ಅಳ್ಳು ಹಾಕ್ಲಿಕ್ಕೆ ಒಂದು ದೊಡ್ಡ ಇಷ್ಟು ದೊಡ್ಡ ದೊಡ್ಡ ಡಬ್ಬಿ.
ಹಾಂ ಹಾಂ.
ಅದರಿಂದ ಅಳ್ಳು ತೆಗಿತಿದ್ರು, ಅಳ್ಳಿನ ಉಂಡೆ. ಆಮೇಲೆ ದಿನ ಯಾವಾಗಲೂ ಮಧ್ಯಾಹ್ನ ಹೊತ್ತಿಗೆ ನಾಗರ ಪಂಚಮಿ ಅಂದ್ರೆ ಮಧ್ಯಾಹ್ನದಾಗ ಅಳ್ಳು ಕಲಸೋದು.
ಹಾಂ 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 ಹಾಂ.
ಇದು ಚುರುಮುರಿ ಹ್ಯಾಂಗೆ ಕಲಿಸ್ತೇವಲ್ಲ, ಅವಲಕ್ಕಿ ಚುರುಮುರಿ ಕಲಸ್ತೇವೆ, ಮಂಡಾಳು ಹ್ಯಾಂಗೆ ಕಲಿಸ್ತೇವಲ್ಲ ಹಂಗೆ ಅಳ್ಳು ಕಲಸೋದು.
ಹಾಂ, ಮಂಡಾಳು ಮಂಡಾಳು ಹೆಂಗೆ ಕಲಿಸ್ತೇವಲ್ಲ. ಹಾಂ ಹಾಂ. ಹಾಂ ಹಾಂ.
ಅಳ್ಳಿಂದ ಉಂಡೆ ಮಾಡೋದು ಬೆಲ್ಲ ಹಾಕಿ.
ಓ ಹೋ.
ಆಮೇಲೆ ಇದು ಅಳ್ಳಿಟ್ಟು
ಅಂದ್ರೆ ಇದ್ರದ್ದು ಇದಕ್ಕೆ ಬೆಲ್ಲದ ಪಾಕ ಹಾಕಿ ಉಂಡೆ ಮಾಡೋದೇನ್ರಿ ಹಳ್ಳಿನ ಉಂಡೆ ಅಂದ್ರೆ?
ಅದು ಉಂಡೆ ಮಾಡಿ ಇದಕ್ಕೆ ಬೆಲ್ಲಕ್ಕೆ ಹಾಕಿ ಮಾಡೋದು. ನಾನು ತೋರಿಸ್ತೀನಿ, ಮಾಡ್ತೀನಿ, ಇವತ್ತು ಸ್ವಲ್ಪ ಮಾಡ್ತೀನಿ, ತೋರಿಸ್ತೀನಿ ಅಂತ ಉಂಡೆ.
ಹಾಂ ಹಾಂ.
ಮತ್ತು ಇದರಲ್ಲಿಂದೇ ಇದು ಅಳ್ಳಿಟ್ಟು ಮಾಡೋದು. ಚಲೋ ಬಂದವು ಇವು, ಚಲೋ ಬಂದವು ನೋಡಿ, ಬೇಕಾದಂಗೆ ಸೂಪರ್ ಬಂದವು ಅಳ್ಳು.
ಹಾಂ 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 ಹಾಂ. ಹಾಂ. ನೋಡ್ರಿ, ನೆನೆ ಹಾಕಿರೋ ಅಂಥದ್ದು ಅಳ್ಳನ್ನು ಹುರ್ಕೊಂಡ್ರೆ ಈ ಥರ ಆಗ್ತದ. ಇದ್ರದ್ದೇ ಉಂಡಿನೂ ಮಾಡ್ತಾರಂತ ಅವ್ರು ಹೇಳ್ಕೊಡ್ತಾರೆ. ಇವಾಗ ಫಸ್ಟ್ ಇವಿಷ್ಟು ಹುರ್ಕೊಂಬಿಡೋಣ ಅಂತ.
ಇದಿಷ್ಟು ಹುರಿಯೋದಾಗಲಿ ಒಂದು 2 ಡಬ್ಬಿ ಅದಲ್ಲ.
ಹ್ಞೂ. ನೋಡ್ರಿ, ಇದು ಇವಾಗ ಮೂರನೇ ಒಬ್ಬಿ ಹಾಕ್ಲಿಕತ್ತಾರ. ಹಾರ್ತಾವಲ್ರಿ ಮ್ಯಾಲೆ ಪಟ್ ಪಟ್ ಪಟ್.
ಹಾಂ, ಹಾರ್ತಾ ಹೊತ್ತಲಿಲ್ಲ ಅಂದ್ರೆ ಮೈ ಸಿಡಿತಾವ. ಸಿಡ್ದು ಬಂದ್ರೇನು ಬೆಂಕಿ ಬೀಳ್ತದೆ ಮೈಯೆಲ್ಲ ಸುಟ್ಟು.
ಹಾಂ. ಅಯ್ಯಪ್ಪ.
ಹ್ಞೂ, ಜೋಳ ಅಲ್ಲ ಬಿಸಿದು ಸುಡ್ತದೆ, ಅದಕ್ಕೆ ಹಾಕೇಬೇಕು, ಬಟ್ಟೆ ಹಾಕ್ಕೊಂಡೇ ಹುರ್ಕೋಬೇಕು.
ಹಾಂ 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 ಹಾಂ.
ನೀವು ಹಾಗೆ ಹುರಿಲಿಕ್ಕೆ ಆಗಂಗೆ ಇಲ್ಲ. ಆ ಕಮ್ಮಬುತ್ತಿ ಅಮ್ಮನ ಮನ್ಯಾಗ ನೋಡು, ಅದು ಇಟ್ಟು ಹುರಿತಿದ್ದೆ ಅದು.
ಹ್ಞೂ. ನೋಡಿ, ಇನ್ನೊಂದು ಎರಡು ಮೂರು ಒಬ್ಬಿ ಆಗ್ತದ.
ಅಷ್ಟೇ ಸ್ವಲ್ಪ ಮಾಡಿಕೊಂಡೆ ನಾನು, ಅಷ್ಟೇ ಇದೆ ಜೋಳ.
ಹಾಂ. ನೀವು ಸಣ್ಣವ್ರದಾಗ ಜೋಕಾಲಿ ಅದೆಲ್ಲ ಆಡಿರೇನ್ರಿ?
ಅನ್ನ ಚಲೋ ನಮ್ಮಲ್ಲಿ ಗಿಡಕ್ಕೆ ಹಾಕ್ತಿದ್ರಲ್ಲ, ಮನ್ಯಾಗ ಜಾಗ ಕಟ್ಟಲಿಕ್ಕೆ ಸರಿ ಹೋಗ್ತಿಲ್ಲ.
ನಾಗಪ್ಪಗ ಜೋಕಾಲಿ ಆಡ್ತಿದ್ರಲ್ಲ. ಹ್ಞೂ, ಗಿಡಕ್ಕದೆಲ್ಲ ಹಾಕಿ ಹಾಕ್ತಿದ್ರಲ್ಲ.
ತೂಗೋದಂದ್ರೆ ನನಗೆ ಕಣ್ಣು ಕತ್ಲೆ ಬರ್ತಿತ್ತು. ಹಿಂಗೆ ತೂಗಿದ್ರೆ ಅಷ್ಟು ಎತ್ತರ ಮ್ಯಾಲೆ ಹೋಗಿ ಅಷ್ಟು ಎತ್ತರ ಕೆಳಗಿಳಿತು.
ಹಾಂ, ಫ್ರೆಂಡ್ಸ್ ಎಲ್ಲ ನಿಂತ್ಕೊಂಡು ಮಾಡಿ.
ನಮ್ಮ ಮನೆ ಎದುರೇ ಒಂದು ಬೇವಿನ ಮರ, ಆ ಮರಕ್ಕೆ ಹಾಕ್ತಿದ್ರು.
ಹಾಂ ಹಾಂ ಹಾಂ. ಅಯ್ಯಪ್ಪ.
2-3 ದಿನ ರಶ್ ಹೆಣ್ಮಕ್ಳು, ನಾವು ಸಣ್ಣವ್ರು ಬಿಡು.
ಡಬಲ್ ಡಬಲ್ ರೇಡ್ ಆಡಿರೇನು? ಮ್ಯಾಲೊಬ್ರು ಕೂಡೋದು, ನಿಂದ್ರದು, ಕೆಳಗೆ ಕೂಡೋದು.
ಹಾಂ ಹಾಂ, ಕೂಡೋದು. ಆಮೇಲೆ ನಾವೆಲ್ಲ ಸಣ್ಸೋರು, ನಮ್ಮ ಜೊತೆ ಒಂದು 20-30 ವರ್ಷದವರು ಆಡ್ತಿದ್ರು ನಮ್ಮ ಜೊತೆ.
ಹಾಂ ಹಾಂ. ಏಯಪ್ಪ, ಹೌದವಾಗ ಅದು ಎಲ್ಲರೂ ಆಡಲೇಬೇಕು ಅಂತ ಅನ್ಕೊಂಡು ಏನೋ ಅದಲ್ಲ ಪದ್ಧತಿ.
ಹ್ಞೂ, ಎಲ್ಲರೂ ಕಂಪಲ್ಸರಿ ಆಡ್ತಿದ್ರು, ಕಂಪಲ್ಸರಿ ಆಡ್ತಿದ್ರು.
ಹಾಂ.
ಅದೇ 20-30 ವರ್ಷದವ್ರು ಕೂಡ್ತಿದ್ರು.
ಹ್ಞೂ ಹ್ಞೂ ಹ್ಞೂ.
ನಾವೇನು ಸಣ್ಣವ್ರು ಅವಾಗ, ಒಂದು 10 ವರ್ಷ ಇತ್ತು ನಮ್ಗೆ ಅನ್ಕೋತೀನಿ.
ಹೌದು. ಹಾಂ ಹಾಂ ಹಾಂ.
ನಮ್ಮ ಜೊತೆ ಕೂಡೋರು ಒಂದು 20-30 ವರ್ಷದವ್ರು ಕೂತಿದ್ವಿ. ಏನು ಎಷ್ಟು ಎತ್ತರ ಹೋಗ್ತಿತ್ತು ರಾಮ ಜೋಕಾಲಿ ಅದು.
ಅದು ಆಮೇಲೆ ಅದು ಇದು ರೀ, ಕೊಬ್ಬರಿ ಬಟ್ಲದೇನೋ ಆಟ ಆಡ್ತಿದ್ರಲ್ಲ, ಮಕ್ಳಿಗೆ ಕಟ್ಟಿ ಕೊಡ್ತಿದ್ರಲ್ಲ.
ಹಾಂ ಹಾಂ, ಆಡ್ತೇವಲ್ಲ ಈಗಲೂ ನಮ್ಗೆ ಅದು ಕಟ್ಲೆ ಬರ್ತದೆ.
ಹಾಂ, ಕೊಬ್ಬರಿಗೆ ಎರಡು ಎರಡು ತೂತು ಹಾಕಿ ಹಿಂಗೇನೋ ದಾರ ಕಟ್ಟಿ.
ಈಗ ಯಾವ ಮಕ್ಕಳು ಆಡಂಗೇ ಇಲ್ಲ ಈ ಕಟ್ಟೋದು. ಇನ್ನು ಯಾವ್ದು ದಾರ ಇದು ಇದು ಬೇಕು, ಏನಂತಾರೆ ಅದಕ್ಕೆ, ಕಡ್ಡಿ ಕಡ್ಡಿ ಕಡ್ಡಿ, ಬಿದಿರು ಕಡ್ಡಿ ಇರಬೇಕು, ಒಳಗೆ ಎರಡು ಹಿಂಗೆ ಜೋಡಾಸ್ಬೇಕು.
ಡಬ್ಣ. ಹಾಂ ಹಾಂ ಹಾಂ. ಹಾಂ ಹಾಂ ಹಾಂ.
ತೂತೇನು ಹಾಕೋದು ಬೇಕಾಗಿಲ್ಲ, ಜೋಡಾಸ್ಬಿಟ್ಟು ಅದಕ್ಕೆ ದಾರ ಹಾಕಬೇಕು.
ಹ್ಞೂ, ದಾರ ಹಾಕಿ ಆ ಕಡೆ ಈ ಕಡೆ ಮ್ಯಾಲ ಒಂದೆರಡು.
ಚಲೋ ದಪ್ಪ ಒಂದು ದಾರ ಹಾಕಿ ತಿರುಗಿಸ್ಬೇಕು.
ಜನಿವಾರದ ದಾರ.
ಜನಿವಾರ ದಾರ ದಪ್ಪ ಒಂದು ದಾರ ಹಾಕಬೇಕು, ತಿರುಗಿಸ್ಬಿಡ್ಬೇಕು.
ಹ್ಞೂ. ಹಾಂ, ಚಂದ ಬಗ್ರಿ ಥರ ತಿರುಗ್ತಿತ್ತದು ಕೈಯೊಳಗೆ.
ಬೊಗರಿ ಥರ. ಅಯ್ಯೋ ಹುಡುಗರು, ಅಯ್ಯೋ ಆಗಿಂದೇನು ಈಗೇನು ಹಬ್ಬದಾಗ ರುಚಿ ಇಲ್ಲ, ಆಡೋರು ಇಲ್ಲ.
<laughs>
ನಾವು ಮಾಡಿಕೊಡ್ತೇವಂದರೂ ಹೊಕ್ಕಂತಾರೆ ಹುಡುಗರು.
ಹೌದೌದು.
ಈಗ ಆಡೋರು ಇಲ್ಲ ಮೊದಲೇ ಮಾತಂತ ಜೋಕಾಲಿ ಆಡೋಂಗಿಲ್ಲ.
<chuckles>
ಈಗ ಈ ದೊಡ್ಡೋರಾಗ ಇನ್ನೂ ನಮ್ಮ ಕಡೆನ ಗುಲ್ಬರ್ಗ ಅಂತಲ್ಲಿ ಹಳ್ಳಿಯವ್ರಾಗಿನ ಬೇಕಾದಷ್ಟು ಅದ.
ಅಲ್ಲೆಲ್ಲ ಹ್ಞೂ, ಅಲ್ಲೆಲ್ಲ ಇನ್ನೂ ಆಡ್ತಾರೆ.
ಈಗ ಬೆಂಗಳೂರು ಅಂತ ಸಿಟಿಯಾಗ ಯಾವುದು ಗೊತ್ತಿಲ್ಲ, ಈ ಮಂದಿಗೆ ಗೊತ್ತಿಲ್ಲ, ಹಬ್ಬನೂ ಗೊತ್ತಿಲ್ಲ, ಜೋಕಾಲಿನೂ ಗೊತ್ತಿಲ್ಲ.
ಹೌದು ಹೌದು.
ಈ ಅಳ್ಳು ಇಲ್ಲಿ ಯಾರು ಹುರಿತಾರೋ ಗೊತ್ತಿಲ್ಲ ನನಗೆ.
ಹೌದು ಹೌದು.
ಇಲ್ಲಿ ಮಂದಿ ಅಳ್ಳು ಹುರಿಯಲ್ಲ, ಏನೂ ಅನ್ನಂಗಿಲ್ಲ.
ಹೊರಗೆ ಸಿಗ್ತಾವೇನ್ರಿ ಮೋಸ್ಟ್ಲಿ ಇವನು?
ಸಿಗ್ತಿರ್ಬೇಕವ್ವ, ನಾವೇನು ಖರೀದಿ ತರಂಗಿಲ್ಲ, ನಮ್ಗೇನು ಗೊತ್ತಿಲ್ಲ.
ಸಿಗ್ತಾವ, ಹಾಂ, ಸಿಗ್ತಿರ್ಬೋದು ಮೋಸ್ಟ್ಲಿ.
ಸಿಗ್ತಿರ್ಬೇಕು, ಹ್ಞೂ ಸಿಗ್ತಿರ್ಬೇಕು. ನಮ್ಮ ಕಡೆ ಅಂತೂ ಈಗ ಇದು ಎಂತಾರೆ ಅದು ಅಳ್ಳು ಹುರಿಯೋದು ಬಟ್ಟಿ ಅಂತ ಹಾಕ್ತಾರೆ, ಬಟ್ಟಿ.
ಹಾಂ ಹಾಂ ಹಾಂ.
ನಮ್ಮಲ್ಲಿ ಭಾಳ ಮಂದಿ ಮನ್ಯಾಗ ಹುರಿಲಾರ್ದವರು ಒಂದು ಎರಡೆರಡು ಸೇರ ಜೋಳ ಜೋಳ ಎಲ್ಲ ನೆನೆಸಿ ನೆನೆಸಿ ನೀಟಾಗಿ ಮಾಡಿಕೊಂಡು ಬಟ್ಟಿಗೆ ಹೋಗೋರು, ಉಶಿಕ್ನಾಗ ಹುರಿಯೋರು, ಒಂದೊಂದು ಚೀಲ ತುಂಬ್ಕೊಂಡು ಬರೋರು ಹುರಿದಿದ್ದ ಅಳ್ಳು.
ಹಾಂ. ಹಾಂ ಹಾಂ. ಅಯ್ಯಯ್ಯೋ.
ಅಲ್ಲಿ ಈ ನಮ್ಮನೆ ಒಂದೊಂದು ಚೂರು ಗುಂಡು ಬರ್ತಾವೆ ಇವು, ಅಲ್ಲಿ ಒಂದು ಗುಂಡು ಬರೋಂಗಿಲ್ಲ, ಉಶಿಕ್ನಾಗ ಹುರಿತಿದ್ರು.
ಹಾಂ ಹಾಂ. ಹಾಂ ಹಾಂ.
ದೊಡ್ಡ ದೊಡ್ಡ ಬುಟ್ಟಿ ಹಿಡ್ದು ಉಸುಕ್ ಹಾಕೋದು, ಅದ್ರ ಹಾಕೋದು, ಜಾಡ್ಸ್ಕೊಡೋದು, ಒಂದೊಂದು ಚೀಲ ತುಂಬ್ಕೊಂಡು ಬರ್ತಿದ್ರು.
ಓ.
ಮನೆಗೆ ಬಂದಮೇಲೆ ಅಳ್ಳು ಅವಾಗಿನ ಗಿರಣಿಗೂ ಹಾಕ್ತೀನಿ, ಈಗೆಲ್ಲ ಒಂದು ಗಿರಣಿಗೆ ಹಾಕ್ತಾರೆ ಅಳ್ಳು.
ಹೌದು ಹೌದು ಹೌದು. ಅಲ್ಲ, ಇದು ಅರಳಿಟ್ಟಂದ್ರೆ ಇದನ್ನೇ ಮಿಕ್ಸರ್ಗೆ ಹಾಕ್ಬಿಡೋದೇನ್ರಿ ಇದನ್ನು?
ಇದೇ ಮಿಕ್ಸರ್ಗೆ ಹಾಕ್ತಾರೆ, ಗಿರಣಿಗೆ ಹಾಕಿ ಭಾಳ ಇದ್ರೆ ನಮ್ಮ ಕಡೆಯಲ್ಲಿ ಈಗೂ ಗಿರಣಿಗೆ ಹಾಕ್ತಾರೆ ಅಳ್ಳು ಹಾಕ್ತಾರೆ.
ಹಾಂ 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 ಹಾಂ.
ಅವಾಗೆಲ್ಲ ಮನೆಗೆ ತಂದು ಕಲ್ಲಾಗೆ ಬೇಯಿಸ್ತಿದ್ರು ನಮ್ಮ ಅಮ್ಮರೆಲ್ಲ.
ಹಾಂ ಹಾಂ ಹಾಂ. ಇದ್ದಿದ್ದಪ್ಪ ರುಬ್ಬುಗಲ್ಲು, ಬಿಸುಗಲ್ಲ, ರುಬ್ಬುಗಲ್ಲ, ಬಿಸಕಲ್ಲು.
ಬೀಸಕಲ್ಲು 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 ಬೀಸ್ತಿದ್ರು. ಇತ್ತೀಚೆಗೆ ಗಿರಣಿ ಆದ್ರೆ ನಮ್ಮ ಅಮ್ಮವ್ರನ್ನೂ ಗಿರಣಿ ಕೊಡ್ತಿದ್ರು ಅಳ್ಳು ಕೊಡ್ತಿದ್ರು.
ಹಾಂ ಹಾಂ ಹಾಂ. ಅಂದ್ರೆ ಮೆತ್ತಗೆ ಚಂದ ಬರ್ತದ ಅಂತ ಅಂದ್ಕೊಂಡು ಸಾಫ್ಟಾಗಿ.
ಅದ್ರ ಒಂದು ಚೀಲ ಮೆತ್ತಗೆ ಹಿಟ್ಟು ಚಲೋ ಬರ್ತದೆ.
ಹಾಂ
ಅದ್ರ ಒಂದು ಚೀಲಗಟ್ಟಲೆ ಅಳ್ಳು, ಅದ್ರಾಗ ಒಂದು ಅರ್ಧ ಚೀಲ ಅಷ್ಟು ಬೀಸೋದು, ಒಂದು ಸ್ವಲ್ಪ ಹೊತ್ತು ಉಡಿ ತುಂಬಲಿಕ್ಕೆ ಇಡೋದು, ಒಂದಿಷ್ಟು ಉಂಡೆ ಮಾಡೋದು, ಒಂದಿಷ್ಟು ಚೂಡ ಥರ ಕಲಸೋದು.
ಹಾಂ ಹಾಂ. ಅದ್ರದ್ದು ಮಂಡಾಳು ಹಚ್ತಾರಲ್ರಿ ಅಂದಂಗೆ. ಹಾಂ, ಅದೇ ಚೂಡಾ ಥರ.
ಚೂಡ ಅದೇ ಚೂಡ, ಅಯ್ಯೋ ಶೇಂಗಾ ಪುಟಾಣಿ ಅರ್ಶಿನ ಪುಡಿ ಹಾಕಿ ಚಟ್ನಿ ಪುಡಿ ಮೆಂತ್ಯ ಹಾಕೋದು ಕಲಿಸ್ತಾರೆ.
ಹ್ಞೂ, ಹಳದಿ ಕಲರ್ ಅರ್ಶಿನ ಪುಡಿ ಹಾಕಿ ಹಚ್ತಿದ್ರು. ಹಾಂ.
ಸಪ್ಪಗೆ ಬೇಕಾದ್ರೆ ಬರೀ ಅರ್ಶಿನ ಪುಡಿ ಇಂಗು, ಭಾರಿ ಟೇಸ್ಟ್ ಇರ್ತದೆ.
ಹೌದು ಹೌದು. ಉಡಿ ತುಂಬಲಿಕ್ಕೆ ಏನೇನು ಕೊಡ್ತಿತ್ರಿ ಅಂದ್ರೆ ನಾಗರ ಪಂಚಮಿ ಒಳಗೆ ನೀವೇನೋ ಅಂದ್ರಲ್ಲ ಇದು?
ಅದೇ ಉಂಡೆ ಇದು ಏನಂತಾರೆ ಎಳಚಿಗಳಿ ತಂಬಿಟ್ಟು ಈ ಅಳ್ಳು ಕೊಬ್ಬರಿ Blouse piece.
ಹಾಂ, ಬ್ಲೌಸ್ ಪೀಸು. ಹಾಂ ಹಾಂ ಹಾಂ.
ಈಗ ನಮ್ಮ ನಮ್ಮ ಹೆಣ್ಮಕ್ಳಿಗೆಲ್ಲ ನಮ್ಮ ತಾಯಂದ್ರೆಲ್ಲ ಮನೆಗೆ ಕರೆಸಿ ಬಳೆ ಇಡಿಸ್ತಿದ್ರು.
ಹಾಂ ಹಾಂ ಹಾಂ.
ಬಳೆ ಇಡಿಸ್ಕೊಂಡು ಉಡಿ ತುಂಬಿಕೊಂಡೆ ಹೋಗೋದು.
ಓ ಹೌದಾ, ಅಂದ್ರೆ ನಾಗರ ಪಂಚಮಿಗೆ.
ನಾ ಕಂಪಲ್ಸರಿ ನಾಗರ ಪಂಚಮಿ ತವ್ರ ಮನೆ ನಾವು ಮನ್ಯಾಗಿಂದ ಮುಗಿಸ್ಕೊಂಡು ಮನೆಗೆ ಹೋಗಿ ಅವ್ರ ಮನ್ಯಾಗ ಹಾಲು ಎರೆದು ಹೊಸ್ತಿಲು ಪೂಜೆ ಮಾಡಿ ಉಡಿ ತುಂಬೋದು.
ಹಾಂ ಹಾಂ ಹಾಂ. ಹಾಂ ಹಾಂ. ಹಾಂ. ಹಾಂ ಹಾಂ ಹಾಂ.
ಆಮೇಲೆ ಮತ್ತು ಮೊದಲೇ ದಿವಸ ಕರೆದಿದ್ರು ಅಂದ್ರೆ ಟಿಫನ್ ಏನಾರ ಫರಾಳ, ಇಡ್ಲಿ ದೋಸೆ ಇದು ಏನಾರು ಹಾಕಿ, ದೋಸೆಗೆ ಹಾಕ್ತಿಲ್ಲ ಇಡ್ಲಿ ಇಡ್ಲಿ ಮಂಡಾಳು ಅವಲಕ್ಕಿ ಶೀರಾ ಏನೋ ಮಾಡ್ತಿದ್ರು ಅನ್ಕೋ.
ಹೌದೌದು, ಉಪವಾಸ ಅಲ್ಲ, ನಾಗಪ್ಪಗೆ ಹಾಲು ಹಾಕಿದ್ದಕ್ಕೆ. ಹಾಂ ಹಾಂ. ಹಾಂ ಹಾಂ ಹಾಂ.
ಎರಡನೇ ದಿವ್ಸ ಕರ್ಸಿದ್ರೆ ಹೋಳಿಗೆ ಪಾಯಸ ಅಡಿಗೆ ಕುಸ್ರಿ ಕಡುಬು ಮಾಡ್ತಿದ್ರು.
ಹೌದೌದು, ಅವತ್ತು ನಮ್ದು ಊಟ ಇರ್ತದಲ್ಲ.
ಊಟ ಇರ್ತದೆ, ಕುಸ್ರಿ ಕಡುಬು ಏನು ಹೋಳಿಗೆ ಮಾಡ್ತಿದ್ರು.
ಹಾಂ ಹಾಂ ಹಾಂ.
ಒಂದೊಂದು ಸಲ ಏನು ಅನಿವಾರ್ಯ ಹೋಗ್ಲಿಕ್ಕೆ ಆಗಿಲ್ಲ ಅಂದ್ರೂ ಮತ್ತೆ ಎಂದಾರು ಹೋಗಿ ಉಡಿ ತುಂಬಿಸ್ಕೊಂಡು ಬರಬೇಕು.
ಹೌದಾ, ತೆಗೆದಿಟ್ಟಿರ್ತಿದ್ರಲ್ಲ, ಹೋಗಿ ತುಂಬಿಸ್ಕೊಂಬರೋದು.
ಇನ್ನು ಹಾಂ ರಜಾ ಗಿಜಾ ಟೈಮ್ ಇರ್ತದೆ, ಹೋಗ್ಲಿಕ್ಕೆ ಆಗ್ತಿದ್ದಿಲ್ಲ ಎಷ್ಟೋ ಸಲ.
ಹೌದು.
ಮನ್ಯಾಗ ಹಬ್ಬ ಅಂತೂ ಹೋಗ್ಲಿಕ್ಕೆ ಆಗ್ತಿದ್ದಿಲ್ಲ, ಮಕ್ಕಳು ಮತ್ತು ಅವರಿಗೆಲ್ಲ ನಮ್ಮ ಮನ್ಯಾಗ ಮಾಡಿಸಿ ಶಾಲೆಗೆ ಕಳಿಸಿ ಇವೆಲ್ಲ ಆಗ್ತಿಲ್ಲ.
ಹೌದು.
ನಮ್ಮ ಮಾವ ಇರ್ತಿದ್ರು ಮನ್ಯಾಗ ಪೂಜೆ, ಎಷ್ಟೋ ಸಲ ಆಗಿಲ್ಲ.
ಹಾಂ ಹಾಂ.
ಎಂದಾರು ನಡುಮಧ್ಯೆ ಹೋಗಿ ಉಡಿ ತುಂಬಿಸ್ಕೊಂಡು ಊಟ ಮಾಡ್ಕೊಂಡು ಬರೋದು ನಡುಮಧ್ಯೆ ಹೋಗಿ
ತುಂಬಿಸ್ಕೊಂಬರೋದು. ಹಾಂ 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 ಹಾಂ. ಹೌದು ಮತ್ತೆ.
ಚಂದಾಗ.
ಸ್ವಲ್ಪ ಎದುರು ಬಂದ, ಅಳ್ಳು ಚಲೋ ಬಂದ.
ನೋಡ್ರಿ, ಇವಾಗ ತೋರಿಸ್ತೀನಿ. ಇಲ್ಲಿಂದ ಹುರಿದು ಇಲ್ಲಿ ಹಾಕ್ಯಾರ ನೋಡ್ರಿ, ಎಷ್ಟು ಚಂದ ಬಂದವು. ಪಾಪ್ಕಾರ್ನ್ ಥರ ಇದಕ್ಕೆ ಅರ್ಶಿನ ಪುಡಿ ಹಾಕೊಂಡಿದ್ರೆ ಸೇಮ್ ಪಾಪ್ಕಾರ್ನ್.
ಹ್ಞೂ ಹ್ಞೂ ಹಾಂ
ಇವಾಗಿನ ಹುಡುಗರು ಪಾಪ್ಕಾರ್ನ್, ಇದು ಅವಾಗಿನ ಹುಡುಗರು ಪಾಪ್ಕಾರ್ನ್.
ಹಾಂ.
ನೋಡ್ರಿ, ಈಗ ಸೇಮ್ ಪಾಪ್ಕಾರ್ನ್ ಥರನೇ ಅದ ನೋಡ್ರಿ. ಇವತ್ತು ಅಳ್ಳು ಹೆಂಗೆ ಹುರ್ಕೋಬೇಕು ಅಂತ ಅನ್ಕೊಂಡು ಹೇಳ್ಯಾರ. ನಾಳಿನ ವಿಡಿಯೋದಲ್ಲಿ ಅಳ್ಳಿನ ಉಂಡಿ ಮತ್ತು ಇದು ಚೂಡ, ಅಳ್ಳಿನ ಚೂಡ ಅದನ್ನು ಹೆಂಗೆ ಮಾಡಬೇಕು ಅಂತ ಅಂದ್ಕೊಂಡು ಹೇಳ್ಕೊಡ್ತಾರ.
ಚೂಡ, ಅಳ್ಳಿನ ಚೂಡ.
ಮತ್ತು ನಾವು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀವಿ. ಹರೇ ಶ್ರೀನಿವಾಸ.
ಈಗ.